ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus Bangla second test ಕಾನ್ಪುರದಲ್ಲಿ ನಡೀತದೆ. ಅಂದರೆ ಡೇ 1 ಕೂಡ ಮುಕ್ತಾಯ ಆಯಿತು. ಬಟ್ ಪಂದ್ಯದ ಮಧ್ಯೆ ದೊಡ್ಡ ಅವಾಂತರ ನಡೆದಿದೆ. ಇನ್ನು ಬಾಂಗ್ಲಾ ಅಭಿಮಾನಿಗೆ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಅಂದರೆ ಏನಾಯಿತು, ಅಂದರೆ ಯಾಕೆ ಆಸ್ಪತ್ರೆಗೆ ದಾಖಲಾದ್ರಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಇಂಡಿಯಾ ಬಾಂಗ್ಲಾ ವಿರುದ್ಧ ಟೆಸ್ಟ್ ಸರಣಿಯನ್ನು ಗೆದ್ದು ವೈಟ್ ವಾಶ್ ಮಾಡುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. India versus Bangla first second test day 1 ಮುಕ್ತಾಯವಾಗಿದೆ. ಆದರೆ ಬಾಂಗ್ಲಾ ಕೇವಲ 35 ಓವರ್ ಆಡಿತು. ಹೀಗಾಗಿ ಪಂದ್ಯಕ್ಕೆ ಮಳೆ ಬಂದ ಕಾರಣ ಡೇ 1 ಅರ್ಧಕ್ಕೆ ನಿಲ್ಲಿಸಲಾಗಿದೆ. ಅದೇ ಥರ ಈ ಒಂದು ಪಂದ್ಯದ ಮಧ್ಯೆ ಒಂದು ದೊಡ್ಡ ಅವಾಂತರವೇ ನಡೆದು ಹೋಗಿದೆ. ಅಂದರೆ ಭಾರತೀಯ ಅಂದರೆ ಇಂಡಿಯನ್ ಫ್ಯಾನ್ಸ್ ಏನಪ್ಪ ಅಂದರೆ ಬಾಂಗ್ಲಾ ಅಭಿಮಾನಿ ರೂಬಿ ಅವರಿಗೆ ಹೊಡೆದಿದ್ದಾರೆ. ಹೀಗಾಗಿ ಸಿಕ್ಕಾಪಟ್ಟೆ ಗಾಯ ಆಗಿ ಅವರು ಹಾಸ್ಪಿಟಲ್ಗೂ ಕೂಡ ಇಂದು ಹೋದರು. ಬಟ್ ಅದೇ ಥರ ಪೊಲೀಸರು ಇವರನ್ನು ಕರ್ಕೊಂಡು ಹೋದ್ರಂತಾನೆ ಹೇಳ್ಬೋದು. ಇದು ಏನಪ್ಪ ಅಂದರೆ ಸದ್ಯ ಕಡೆ ಎಲ್ಲ ಕಡೆ ಇದೀಗ ವೈರಲ್ ಆಗಿದೆ. ಬಟ್ ಯಾಕೆ ಹೊಡೆದಂತ ನಮಗೂ ಕೂಡ ಇನ್ನೂ ಮಾಹಿತಿ ಬಂದಿಲ್ಲ. ಮೋಸ್ಟ್ಲಿ ಅದು ಸಿರಾಜ್ ಫ್ಯಾನ್ ಹೊಡೆದಾರಂತ ಕೆಲವೊಂದು ಕಡೆ ವಿಡಿಯೋ ಬರ್ತಾ ಇದೆ. ಬಟ್ ಏನಾಗಿದೆ ಅಂತ ಗೊತ್ತಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.